ನಿಮ್ಮ ಆಸೆಗಳು ಇನ್ನೂ ಈಡೇರ್ತಾ ಇಲ್ವಾ? ಯಾವ ರೀತಿ ಸೇವೆನ ಮಾಡಿದ್ರೆ ರಾಯರಿಗೆ ನಮ್ಮ ಗುರಿನ ನಾವು ಮುಟ್ಬೋದು, ನಮ್ಮ ಆಸೆ ಕನಸುಗಳನ್ನ ನಾವು ನೆರವೇರಿಸ್ಕೋಬೋದು ಅನ್ನೋದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತು ನಾನು ಯಾವ ರೀತಿ ಫಾಲೋನ ಮಾಡ್ತಾ ಇದ್ದೀನಿ ಆ ಒಂದು ವ್ರತದ ಬಗ್ಗೆ ನಾನು ನಿಮಗೆ ಇನ್ಫಾರ್ಮೇಷನ್ನ ಕೊಡ್ತಾ ಇರೋವಂಥದ್ದು. ಈ ರೀತಿ ನೀವು ಮಾಡಿದ್ದೇ ಆದರೆ ನೀವು ಅಂದ್ಕೊಂಡಿರೋವಂಥ ಯಾವುದೇ ಕೆಲಸ ಆಗಿರ್ಬೋದು ಅದು ಅತಿ ಶೀಘ್ರದಲ್ಲಿ ನೆರವೇರುತ್ತೆ ನಾನು ಹೇಳೋ ರೀತಿ ಮಾಡೋದಾದರೆ. ಆದ್ದರಿಂದ ಈ ವಿಡಿಯೋನ ಕೊನೆ ತನಕ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ. ನಿಮಗೆ ಗೊತ್ತಾಗುತ್ತೆ ಅದು ಯಾವ ರೀತಿ ಮಾಡಬೇಕು ಏನು ಅಂತ ಅಂದ್ಬಿಟ್ಟು. ಮತ್ತು ಯಾರೆಲ್ಲ ನನ್ನ ಚಾನೆಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಪ್ರೆಸ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ವಿಡಿಯೋಗಳು ಆದಷ್ಟು ಬೇಗ ನಿಮಗೆ ನೋಟಿಫಿಕೇಶನ್ ಮೂಲಕ ತಲುಪುತ್ತೆ. ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಒಂದು ಒಳ್ಳೆ ವಿಷಯನ ನಾನು ನಿಮಗೆ ತಿಳಿಸ್ಕೊಳ್ಳೋಣ ಅಂತ ಬಂದಿದ್ದೀನಿ. ನಾನು ಯಾವ ರೀತಿ ವ್ರತನ ಮಾಡ್ತೀನಿ ರಾಯರಿಗೆ ಅನ್ನೋದ್ರ ಬಗ್ಗೆ ನಾನು ಮಾಹಿತಿನ ಕೊಡ್ತಾ ಇದ್ದೀನಿ. ನೀವು 11 ದಿನಗಳ ಕಾಲ ನಾನು ಹೇಳುವಂಥ ಕೆಲಸನ ಕಂಟಿನ್ಯೂಸ್ ಆಗಿ ರಾಯರು ಸೇವೆಯಲ್ಲಿ ತೊಡಗಿದ್ರೆ ನೀವು ಅಂದ್ಕೊಂಡಿರೋಂಥ ಯಾವುದೇ ಕೆಲಸ ಆಗಿರ್ಬೋದು ಅದು ಅತಿ ಶೀಘ್ರದಲ್ಲಿ ಆಗೇ ಆಗುತ್ತೆ. ಅದು ಯಾವ ರೀತಿ ಮಾಡಬೇಕು ಏನು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಮೊದಲಿಗೆ ಈ ಸೇವೆನ ಮಾಡೋದಕ್ಕಿಂತ ಮುಂಚೆ ನೀವು ಯಾವ ರೀತಿ ತಯಾರಾಗಿರಬೇಕು ಅನ್ನೋದ್ರ ಬಗ್ಗೆ ನಾನು ಮಾಹಿತಿನ ಕೊಡ್ತಾ ಇದ್ದೀನಿ. ಮೊದಲಿಗೆ ನೀವು ಇದನ್ನ ಗುರುವಾರದಿಂದನೇ ಸ್ಟಾರ್ಟ್ ಮಾಡಬೇಕಾಗಿರೋವಂಥದ್ದು. ಗುರುವಾರದಿಂದ 11 ದಿನದವರೆಗೂ ಈ ಪೂಜೆನ ಕಂಪ್ಲೀಟ್ ಮಾಡಬೇಕು. ಅಂದರೆ 11 ಗುರುವಾರಗಳ ಕಾಲ ಅಲ್ಲ, ಕಂಟಿನ್ಯೂಸ್ ಆಗಿರಬೇಕು. ಗುರುವಾರ ಸ್ಟಾರ್ಟ್ ಮಾಡಿದ್ರೆ ಗುರುವಾರ 1, ಶುಕ್ರವಾರ 2, ಶನಿವಾರ 3, ಆ ಥರ ಕಂಟಿನ್ಯೂಸ್ ಆಗಿ ನೀವು 11 ದಿವಸ ಮಾಡಬೇಕು. 11 ದಿವಸಗಳ ಕಾಲನೂ ಕೂಡ ನೀವು ಯಾವುದೇ ಕಾರಣಕ್ಕೂ ನಾನ್ ವೆಜ್ನ ತಿನ್ನೋಕ್ಕೆ ಹೋಗಬಾರ್ದು, ಮತ್ತು ಮನೇಲೂ ಕೂಡ ಮಾಡೋದಕ್ಕೆ ಹೋಗಬಾರ್ದು. ಅಂದರೆ ಇದು ನೀವು ಗುರುವಾರ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಂತಂದರೆ ಗುರುವಾರ ಮಾತ್ರ ನಾನ್ ವೆಜ್ನ ತಿನ್ನಬಾರ್ದು ಅಂತಲ್ಲ, ಬುಧವಾರದಿಂದಲೇ ನಾನ್ ವೆಜ್ನ ಬಿಟ್ಟಿರಬೇಕು ನೀವು ವ್ರತ ಮಾಡೋ ಅಂಥವ್ರು. ಮತ್ತು ಬುಧವಾರನೇ ನೀವು ಮನೆಯೆಲ್ಲ ಸ್ವಚ್ಛನ ಮಾಡಿ ನಿಮ್ಮ ಕುಲದೇವರಿಗೆ ಕೇಳ್ಕೊಳ್ಬೇಕು ಏನಂತ, ನಾನು ಈ ಥರ ಒಂದು ವ್ರತನ ಮಾಡ್ತಾಯಿದ್ದೀನಿ, ಈ ವ್ರತದಿಂದ ನನಗೆ ಆದಷ್ಟು ಶೀಘ್ರ ಫಲ ನನಗೆ ದೊರಿಬೇಕು ಅಂತ ಹೇಳ್ಬಿಟ್ಟು ನಿಮ್ಮ ಮನೆ ದೇವರು ಯಾವ ದೇವರು ಇರ್ತಾರೋ ನಿಮ್ಮ ಮನೆ ದೇವ್ರನ್ನ ಮತ್ತು ವಿಘ್ನ ವಿನಾಶಕನ ನಿರ್ವಿಘ್ನವಾಗಿ ಈ ಒಂದು ವ್ರತ 11 ದಿವಸಗಳ ಕಾಲ ನಿರ್ವಿಘ್ನವಾಗಿ ನಡೀಲಿ ತಂದೆ ಅಂತ ಕೇಳಿಕೊಂಡು ನೀವು ನಂತರ ಈ ವ್ರತನ ಶುರು ಮಾಡಬೇಕಾಗಿರುವಂಥದ್ದು. ಇದನ್ನು ಹೆಣ್ಮಕ್ಳು ಮಾಡ್ಬೋದು, ಗಂಡು ಮಕ್ಕಳು ಮಾಡ್ಬೋದು, ಇವರೇ ಮಾಡಬೇಕು ಅನ್ನೋದು ಏನೂ ಇಲ್ಲ. ಅಂದರೆ ಒಳ್ಳೆ ಮನಸ್ಸಿಂದ ಶುದ್ಧತೆಯಿಂದ ಮಾಡಬೇಕಾಗಿರುವಂಥದ್ದು ಅಷ್ಟೇ ಬಿಟ್ಟರೆ ಯಾರು ಬೇಕಾದರೂ ಇದನ್ನು ಮಾಡಬಹುದು. ಮತ್ತು ಹೆಣ್ಮಕ್ಳು ಪೀರಿಯಡ್ಸ್ ಇದ್ದರೆ ಪೀರಿಯಡ್ಸ್ನ ಮುಗಿಸ್ಕೊಂಡೇ ನೀವು ನಂತರ ವ್ರತನ ಸ್ಟಾರ್ಟ್ ಮಾಡಬೇಕು. ಸ್ಟಾರ್ಟ್ ಮಾಡೋದ್ಮೇಲೆ ಮಧ್ಯದಲ್ಲಿ ಸ್ಟಾಪ್ ಆಗೋದು ಅಥವಾ ಇನ್ನೇನಾದರೂ ಸಮಸ್ಯೆ ಬಂದು ಸ್ಟಾಪ್ ಮಾಡ್ತೀವಿ ಅನ್ನೋದಾದರೆ ಆ ಥರ ಸ್ಟಾರ್ಟ್ ಮಾಡೋಕ್ಕೆ ಹೋಗಬೇಡಿ. ಹಂಗೂ ನಿಮ್ಗೆ ಗೊತ್ತಿಲ್ಲದರೆ ಅನಾವಶ್ಯಕವಾಗಿ ಏನಾದರೂ ಒಂದು ಸಮಸ್ಯೆ ಬಂದು ಅಥವಾ ಸೂತ್ಕನೋ ಆ ಥರ ಏನಾದ್ರು ಅನ್ಎಕ್ಸ್ಪೆಕ್ಟೆಡ್ ಆಗಿ ಬರುತ್ತಲ್ವ, ಆ ಥರ ಬಂದು ಸ್ಟಾಪ್ ಆದರೆ ಅದು ನಿಮ್ಮ ಕೈಲೂ ಇಲ್ಲ ನಮ್ಮ ಕೈಲೂ ಇಲ್ಲ, ಅದು ರಾಯರಿಗೆ ಬಿಟ್ಬಿಡೋಣ. ಅದು ಬಿಟ್ಟು ಸುಮ್ಮನೆ ಅಥವಾ ಇನ್ಯಾವುದೋ ರೀಸನ್ಗೋಸ್ಕರ ಸ್ಟಾಪ್ ಮಾಡೋದಾಗಿರ್ಬೋದು, ಅಥವಾ ಪೀರಿಯಡ್ಸ್ ಇದ್ದರೂ ಕೂಡ ಅಷ್ಟೆಲ್ಲ ನಾನು ಕಂಪ್ಲೀಟ್ ಮಾಡ್ಬೋದು ಅಂತ ಸ್ಟಾರ್ಟ್ ಮಾಡೋದಾಗೋದು, ಆ ಥರ ಎಲ್ಲ ಮಾಡೋಕ್ಕೆ ಹೋಗ್ಬೇಡಿ. ಎಲ್ಲನೂ ನೋಡಿಕೊಂಡು ಕರೆಕ್ಟಾಗಿ ಇದು ಕಂಟಿನ್ಯೂಸ್ ಆಗಿ ಆಗಿರುವಂಥ ವ್ರತ. ಆದ್ದರಿಂದಾಗಿ ಎಲ್ಲ ಫಸ್ಟು ನೋಡಿಕೊಂಡು ನೀವು ಪೂಜೆನ ಸ್ಟಾರ್ಟ್ ಮಾಡಿ. ಮತ್ತು ಇದನ್ನು ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿರೋರು ಯಾವುದೇ ಕಾರಣಕ್ಕೂ ಹಲವಾರು ವಿಚಾರಗಳನ್ನ ಮನಸ್ಸಲ್ಲಿ ಇಟ್ಕೊಂಡು ಈ ವ್ರತನ ಸ್ಟಾರ್ಟ್ ಮಾಡೋದಕ್ಕೆ ಹೋಗ್ಬೇಡಿ. ಒಂದು ವಿಚಾರನ ಮನಸ್ಸಲ್ಲಿ ಇಟ್ಕೊಂಡು ನೀವು ಸಂಕಲ್ಪನ ಮಾಡಿಕೊಂಡು ಈ ಪೂಜೆನ ಸ್ಟಾರ್ಟ್ ಮಾಡಬೇಕಾಗಿರೋವಂಥದ್ದು. ಮತ್ತು ಪ್ರತಿ ದಿವಸನೂ ಕೂಡ 11 ದಿವಸಗಳ ಕಾಲ ನೀವು ರಾಯರು ಮಠಕ್ಕೆ ಹೋಗಿ ಭೇಟಿ ಆಗಲೇಬೇಕು, ರಾಯರು ದರ್ಶನ ಪಡಿಲೇಬೇಕು. ಇದನ್ನು ತಲೆಯಲ್ಲಿ ಇಟ್ಕೊಂಬಿಡಿ ನೀವು. ಅಂದರೆ ಇದನ್ನು ಬೆಳಗಿನ ಜಾವನೇ ಮಾಡಬೇಕಾಗಿರುವಂಥದ್ದು ಪೂಜೆನ, ಸಂಜೆ ಹೊತ್ತಲ್ಲಿ ಮಾಡೋ ಹಾಗಿಲ್ಲ. ಒಬ್ರೊಬ್ರಿಗೆ ಆಗಲ್ಲ, ನಮಗೆ ಬೆಳಿಗ್ಗೆ ಮಾಡೋದಕ್ಕೆ ಸಾಧ್ಯ ಇಲ್ಲ, ಸಂಜೆ ಮಾಡ್ಬೋದಾ ಅಂದರೆ ನೋ, ಆಗೋದಿಲ್ಲ. ನೀವು ಬೆಳಗ್ಗೆನೇ ಮಾಡಬೇಕು. ಮತ್ತು ಪ್ರತಿ 11 ದಿವಸಗಳ ಕಾಲನೂ ಕೂಡ ನೀವು ರಾಯರು ದೇವಸ್ಥಾನಕ್ಕೆ ಭೇಟಿ ನೀಡಿ ರಾಯರು ದರ್ಶನನ ಪಡ್ಕೊಂಡು ಬರಲೇಬೇಕು 11 ದಿವಸ ಕಂಟಿನ್ಯೂಸ್ ಆಗಿ. ಅಕಸ್ಮಾತ್ ನಿಮಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಆಗಲಿಲ್ಲ ಈ ಪೂಜೆನ ಮಾಡೋದಕ್ಕೆ ಅಂದರೆ ತಿಂಡಿ ತಿನ್ನೋದಕ್ಕಿಂತ ಮುಂಚೆನಾದರೂ ಈ ಪೂಜೆನ ಮುಗಿಸಿ. ನೀವು ಯಾವ ಟೈಮ್ಗೆ ಸ್ಟಾರ್ಟ್ ಮಾಡಿರ್ತೀರ ಆ ಟೈಮ್ನ 11 ದಿವಸಗಳ ಕಾಲ ನೀವು ಅದೇ ರೀತಿ ಮೇಂಟೈನ್ ಮಾಡಿಕೊಂಡು ಕಂಟಿನ್ಯೂಸ್ ಆಗಿರಬೇಕು. ಇವತ್ತು ಫಸ್ಟ್ ದಿವಸ ಒಂದು ಟೈಮ್ಗೆ ಮಾಡೋದು, ನೆಕ್ಸ್ಟ್ ದಿವಸ ಒಂದು ಟೈಮ್ಗೆ ಮಾಡೋದು, ಆ ಥರ ಮಾಡೋದಕ್ಕೆ ಹೋಗಬೇಡಿ. ನೀವು ಪ್ರತಿ ದಿವಸನೂ ಒಂದೇ ಟೈಮ್ನ ಮೇಂಟೈನ್ ಮಾಡಿಕೊಂಡು ಹೋಗಬೇಕು. ಮತ್ತು ಬೆಳಗಿನ ತಿಂಡಿನ ನಿಮ್ಮ ಕೈಲಿ ಆಗುತ್ತೆ ಅಂದರೆ ಸ್ಕಿಪ್ ಮಾಡಿ. ಮಧ್ಯಾಹ್ನದ ಊಟ ಮತ್ತು ರಾತ್ರಿ ಊಟನ ನೀವು ಮಾಡ್ಬೋದು. ಮಧ್ಯದಲ್ಲಿ ಬೇಕಾದರೆ ನೀವು ಹಾಲು ಹಣ್ಣು ಏನಾದರೂ ತಗೋಬೋದು ಮಧ್ಯಾಹ್ನ ಊಟ ಮಾಡೋದಕ್ಕೆ ಮುಂಚೆ ನಿಮ್ಮ ಕೈಲಿ ಆಗಲಿಲ್ಲ ಅಂದರೆ. ಇಲ್ಲ ಸಾಧ್ಯ ಇಲ್ಲ, ನಮ್ಗೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇದೆ ಆಗಲ್ಲ ಅಂತಂದರೂ ಪರವಾಗಿಲ್ಲ ಅಂದರೆ ನಿಮಗೆ ಬಿಟ್ಟಿದ್ದು. ರಾಯರಿಗೆ ಒಂದೊತ್ತು ಊಟನ ನಾವು ಬಿಟ್ಟು ಸೇವೆನ ಮಾಡ್ತಾ ಇದ್ದೀವಿ ಅಂದರೆ ಅಲ್ಲಿ ರಾಯರಿಗೆ ನಾವು ಕೃತಜ್ಞತೆನ ಸಲ್ಲಿಸ್ತಾ ಇದ್ದೀವಿ ಅನ್ನೋ ಅರ್ಥ. ಆದ್ದರಿಂದ ನಾನು ಇದನ್ನ ಹೇಳ್ದೆ ಅಷ್ಟೇನೆ. ನಿಮ್ಮ ಕೈಲಿ ಆಗುತ್ತೆ ಅಂದರೆ ಮಾಡಿ, ಇಲ್ಲಾಂದರೆ ಪರವಾಗಿಲ್ಲ. ಅಂದರೆ ರಾಯರಿಗೆ ಎಲ್ಲ ಸೇವೆಗಳಿಗಿಂತ ಇಂಪಾರ್ಟೆಂಟ್ ಹೆಂಗಿರೋ ಸೇವೆ ಅಂದರೆ ಆದಷ್ಟು ಬೇಗ ರಾಯರು ನಮಗೆ ಒಲಿಬೇಕಂದ್ರೆ ಉಪವಾಸ ಸೇವೆನ ಮಾಡಬೇಕು ಅಂತ ಹೇಳ್ತಾರೆ. ಏನಕ್ಕೆ ಅಂದರೆ ರಾಯರು ಕೂಡ ಹಲವಾರು ದಿನ ಉಪವಾಸನ ಇದ್ದು ಅವರು ಉಪವಾಸ ಬಿಡೋದಕ್ಕೂ ಅವ್ರ ಹತ್ರ ಆಹಾರ ಇಲ್ದೇ ಕಷ್ಟಪಟ್ಟು ಜೀವನ ನಡೆಸಿರೋ ಅಂಥವ್ರು. ಆದ್ದರಿಂದ ನಾವು ಅವ್ರಿಗೆ ಉಪವಾಸನ ಮಾಡಿ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಆಹಾರನ ಬಟ್ಟೆನ ಬೇರೆಯವ್ರಿಗೆ ದಾನ ಮಾಡೋದ್ರಿಂದ ರಾಯರು ಆದಷ್ಟು ಬೇಗ ನಮಗೆ ಒಲಿತಾರೆ, ನಮ್ಮ ಪೂಜೆಯಿಂದ ಅವರು ಸಂತುಷ್ಟರಾಗ್ತಾರೆ ಅನ್ನೋ ನಂಬಿಕೆ ಇದೆ. ಆದ್ದರಿಂದ ನಾನು ಹೇಳ್ದೆ, ನಿಮ್ಮ ಕೈಲಿ ಆಗುತ್ತೆ ಅಂದರೆ ಬೆಳಗ್ಗೆನೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆನ ಮಾಡಿ ಬೆಳಗಿನ ತಿಂಡಿನ ನೀವು ಮಾಡೋದಕ್ಕೆ ಹೋಗಬೇಡಿ. ಆಗುತ್ತೆ ಅಂದರೆ 11 ದಿವಸಗಳ ಕಾಲನೂ ಈ ಥರ ಮಾಡಿ. ಇಲ್ಲಾಂದರೆ ಫಸ್ಟು ದಿವಸ ಬೇಕಾದ್ರೆ ನೀವು ಒಂದೊತ್ತು ತಿಂಡಿನ ಮಾಡ್ದೇ ಮಧ್ಯಾಹ್ನ ಊಟ ರಾತ್ರಿ ಊಟನ ನೀವು ಮಾಡ್ಬೋದು. ಅಂದರೆ ಮಧ್ಯಾಹ್ನ ನೀವು ಊಟನ ಮಾಡ್ಬೋದು, ರಾತ್ರಿ ಊಟ ಮಾಡೋ ಹಾಗಿಲ್ಲ. ಉಪವಾಸ ಇರ್ತೀನಿ ಅಂತ ಅನ್ನೋರಿಗೆ ನಾನು ಹೇಳ್ತಾ ಇರೋದು, ರಾತ್ರಿ ಹಾಲು ಹಣ್ಣು ಆ ಥರ ತಿನ್ಕೊಂಡು ಮಲ್ಕೋಬೇಕು. ಅಂದರೆ ಒಂದೊತ್ತು ಮಾತ್ರ ಊಟನೇ ನೀವು ಮಾಡಬೇಕಾಗಿರುವಂಥದ್ದು. ಇದಿಷ್ಟು ಕೂಡ ನೀವು ಈ ವ್ರತನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಯಾವೆಲ್ಲ ರೀತಿ ತಯಾರಿನ ನೀವು ಮಾಡ್ಕೊಂಡಿರಬೇಕು ಅನ್ನೋದ್ರ ಬಗ್ಗೆ ನಾನು ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ಈ ವ್ರತನ ಯಾವ ರೀತಿ ಸ್ಟಾರ್ಟ್ ಮಾಡಬೇಕು ಅಂತ ಹೇಳ್ಕೊಡ್ತಾ ಇದ್ದೀನಿ. ಮೊದಲಿಗೆ ನೀವು ಗುರುವಾರ ಅಂದರೆ ಬುಧವಾರನೇ ನೀವು ಮನೆಯೆಲ್ಲ ಶುದ್ಧಿ ಮಾಡ್ಕೊಂಡಿರ್ತೀರ.
ಗಂಜುಳೆಲ್ಲ ತೊಗೊಂಡು ಬಂದು ಮನೆಗೆಲ್ಲ ಪ್ರೋಕ್ಷಣೆ ಮಾಡ್ಕೊಳ್ಳಿ. ಬೆಳಗಿನ ಜಾವನೇ ಎದ್ದು ನೀವು ಸ್ನಾನ ಮಾಡೋದಕ್ಕೆ, ಸ್ನಾನ ಮಾಡ್ತಿರಲ್ಲ ಆ ನೀರಿಗೆ ನೀವು ಸ್ವಲ್ಪ ಅರಿಶಿನ ಪುಡಿ, ಗಂಜುಳ, ನಿಮ್ಮ ಮನೇಲಿದ್ದರೆ ಸ್ವಲ್ಪ ಸೀಗೆ ಪುಡಿನ ಹಾಕ್ಕೊಂಡು ನೀವು ರಾಯರನ್ನ ಮನಸ್ಸಲ್ಲಿ ನೆನೆಸ್ಕೊಂಡು ನೀವು ಸ್ನಾನನ ಮಾಡಿಕೊಂಡು ಬನ್ನಿ. ಬಂದ ನಂತರ ಮೊದಲಿಗೆ ನೀವು ನಿಮ್ಮ ಕುಲದೇವರಿಗೆ ಪೂಜೆನ ಮಾಡಿ, ನಿಮ್ಮ ಮನೆ ದೇವರಿಗೆ ಮತ್ತು ಗಣೇಶನಿಗೆ ಪೂಜೆನ ಮಾಡಿ ಈ ವ್ರತನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. 11 ದಿವಸಗಳ ಕಾಲ ಸುರಕ್ಷಿತವಾಗಿ ನೆರವೇರಲಿ ಮತ್ತು ನನ್ನ ಸಂಕಲ್ಪ ಈಡೇರಬೇಕು ಅಂತ ನೀವು ನಿಮ್ಮ ಮೊದಲಿ ಪೂಜೆನ ಗಣೇಶನಿಗೆ ಮತ್ತು ಮನೆ ದೇವರಿಗೆ ಮಾಡಿ. ನೆಕ್ಸ್ಟು ರಾಯರು ಫೋಟೋ ಇರುತ್ತೆ ಅಥವಾ ವಿಗ್ರಹ ಇರುತ್ತೆ ನಿಮ್ಮ ಹತ್ರ, ಅದನ್ನು ಗಂಜಳ ಸ್ವಲ್ಪ ಅರ್ಶಿಣದ ನೀರಿಂದ ಶುದ್ಧಿನ ಮಾಡಿಕೊಂಡು ರಾಯರಿಗೆ ಗಂಧನ ಹಚ್ಚಿ ತುಳಸಿ ಮತ್ತು ಮಲ್ಲಿಗೆ ಹಾರ ನಿಮ್ಮ ಹತ್ರ ಯಾವ್ದಿರುತ್ತೋ ಅದರಲ್ಲಿ ನೀವು ರಾಯರನ್ನ ಅಲಂಕಾರ ಮಾಡಿಕೊಂಡು ನೈವೇದ್ಯಕ್ಕೆ ಕಲಸೆಕ್ರೆ ಅಥವಾ ಒಂದು ಲೋಟ ಹಾಲ್ನಾರು ಇಡ್ಬೋದು, ತೊಂದರೆ ಇಲ್ಲ ಅಂದರೆ ನಿಮ್ಮ ಶಕ್ತಿಗೆ ಬಿಟ್ಟಿರೋವಂಥದ್ದು. ಮತ್ತು 2 ತುಪ್ಪದ ದೀಪನ ಹಚ್ಚಿಡಿ. ಹಚ್ಚಿಟ್ಬಿಟ್ಟು ಪೂಜೆನ ಮುಗಿಸಿದ ಮೇಲೆ ನೀವು ಈ ಮುಡುಪನ್ನು ಕಟ್ಟಬೇಕು. ರಾಯರಿಗೆಲ್ಲ ನೀವು ಅಲಂಕಾರನ ಮಾಡಿರ್ತೀರ, ಪೂಜೆ ಎಲ್ಲ ಮಾಡಾದಮೇಲೆ ರಾಯರೇ ನಂದೊಂದಿದು ಸಂಕಲ್ಪ ಇದೆ, ನಾನು 11 ದಿವಸದ ವ್ರತನ ನಾನು ಕೈಗೊಳ್ತಾ ಇದ್ದೀನಿ ರಾಯರೇ, ಅದಕ್ಕೋಸ್ಕರ 11 ದಿವಸನೂ ನಾನು ನಿಮಗೆ ಮುಡಿಪನ್ನು ಕಟ್ತೀನಿ ತಂದೆ. ನೀವು 11 ದಿವಸದೊಳಗಡೆ ಅಥವಾ 11 ದಿವಸ ನಾನು ಈ ವ್ರತನ ಸ್ಟಾರ್ಟ್ ಮಾಡಿ ಕಂಪ್ಲೀಟ್ ಆದಮೇಲಾದ್ರೂ ನನಗೆ ಈ ಸಂಕಲ್ಪನ ಈಡೇರಿಸ್ಕೊಡ್ಬೇಕು ನೀವು ಅಂತ ಹೇಳ್ಬಿಟ್ಟು ನೀವು ರಾಯರು ಹತ್ರ ಫಸ್ಟು ಸಂಕಲ್ಪನ ಮಾಡ್ಕೊಳ್ಳಿ. ಮಾಡ್ಕೊಂಡಾದಮೇಲೆ ನೀವು ಒಂದು ಬಟ್ಟೆನ ತಗೊಂಡು ಅದಕ್ಕೆ ಅರ್ಶಿಣನ ಹಾಕಿ ಬಟ್ಟೆಗೆಲ್ಲ ಫುಲ್ಲು ಅರ್ಶಿಣದ ಬಟ್ಟೆನ ಮಾಡ್ಕೋಬೇಕು. ನೀವು ನಿಮ್ಮ ಹತ್ರ ಅರ್ಶಿಣದ ಬಟ್ಟೆನೇ ಇದೆ ಅಂತಂದರೆ ಅರ್ಶಿಣದ ಬಟ್ಟೆನ ನೀವು ಯೂಸ್ ಮಾಡ್ಕೋಬೋದು, ತೊಂದರೆ ಇಲ್ಲ. ಅದಕ್ಕೆ ನೀವು 5-5 ರೂಪಾಯಿ 2 ಕಾಯಿನು ಮತ್ತು 1 ರೂಪಾಯಿದು 1 ಕಾಯಿನು, ಅಲ್ಲಿಗೆ 11 ರೂಪಾಯಿ ಆಗುತ್ತೆ. 3 ಕಾಯಿನ ಅದ್ರೊಳಗಡೆ ಹಾಕಿ ಸ್ವಲ್ಪ ತುಳಸಿ ಎಲೆ ಮತ್ತು ಅಕ್ಷತೆ, ಹೂವು, ಅರಿಶಿಣ, ಕುಂಕುಮನೆಲ್ಲ ಇಟ್ಬಿಟ್ಟು ನಿಮ್ಮ ಮನಸ್ಸಲ್ಲಿ ರಾಯರನ್ನ ನೆನೆಸ್ಕೊಂಡು ನೀವು ಈ ಬಟ್ಟೆನ 3 ಗಂಟನ್ನ ಕಟ್ಟಬೇಕು. ಕಟ್ಬಿಟ್ಟು ರಾಯರ ಹತ್ರ ಇಟ್ಬಿಟ್ಟು ಮತ್ತೆ ಅದಕ್ಕೆ ಅರಿಶಿಣ, ಕುಂಕುಮ, ಅಕ್ಷತೆನೆಲ್ಲ ಹಾಕ್ಬಿಟ್ಟು ಮತ್ತೆ ನೀವು ಪೂಜೆನ ಮಾಡಬೇಕು. ಆ ಗಂಟಿಗೂ ಸೇರಿಸಿ ರಾಯರಿಗೂ ಸೇರಿಸಿ ಪೂಜೆನ ಮಾಡಿ, ರಾಯರೇ ನಾನು ಇವತ್ತು ಮೊದಲನೇ ದಿನದ ವ್ರತನ ಮುಗಿಸಿದ್ದೀನಿ ತಂದೆ, ಈ ನನ್ನ ಸಂಕಲ್ಪ ಈಡೇರಿಸು ತಂದೆ ಅಂತ ಕೇಳ್ಕೊಂಡು ನೀವು ಆ ವ್ರತದ ಗಂಟೇನಿರುತ್ತೆ, ಮುಡಿಪೇನಿರುತ್ತೆ ಅದನ್ನ ರಾಯರ ಹತ್ರ ಇಟ್ಬಿಟ್ಟು ನೀವು ಪೂಜೆನ ಮಾಡಿ ನಮಸ್ಕಾರನ ಮಾಡಿ ರಾಯರು ಮಂತ್ರನ ಹೇಳಿ ನಂತರ ನೀವು ರಾಯರು ದೇವಸ್ಥಾನಕ್ಕೆ ಭೇಟಿನ ಕೊಡ್ಬೋದು. ನಿಮಗೆ ಬೆಳಗ್ಗೆ ಹೊತ್ತು ಆಗಲಿಲ್ಲ ಅಂದರೆ ರಾಯರು ದೇವಸ್ಥಾನಕ್ಕೆ ಹೋಗೋದಿಕ್ಕೆ ನೀವು ಸಂಜೆ ಹೊತ್ತೇ ಹೋಗ್ಬಿಟ್ಟು ಬನ್ನಿ. ನಿಮ್ಗೆ ಯಾವತ್ತಾಗುತ್ತೋ ಆವತ್ತು, ಅಂದರೆ 11 ದಿವಸನೂ ಹೋಗಲೇಬೇಕು. ಬೆಳಗ್ಗೆ ಆಗಲಿಲ್ಲ ಅಂದರೆ ಸಂಜೆ ಹೋಗಿಲ್ಲ, ಬೆಳಗ್ಗೆನೇ ಆಗುತ್ತೆ ಅಂದರೆ ಬೆಳಗ್ಗೆನೇ ಹೋಗಿ ರಾಯರು ದರ್ಶನ ಪಡ್ಕೊಂಡು ನೀವು ಎಷ್ಟು ದಿವಸದ ವ್ರತ ಮಾಡ್ತೀರಾ ಅಂತ ರಾಯರಿಗೆ ಹೇಳ್ಬಿಟ್ಟು ನೀವು ಬರಬೇಕು. ಮತ್ತು ಪ್ರತಿದಿನವೂ ಕೂಡ ರಾಯರ ಫೋಟೋನ ಶುದ್ಧ ಮಾಡಿ ಎಲ್ಲ ಹೊಸ್ದಾಗಿ ಹೂವು ಆಗಿರ್ಬೋದು, ದೀಪ ಆಗಿರ್ಬೋದು, ಎಲ್ಲ ಹೊಸ್ದಾಗಿ ನೀವು ದೀಪ ಹಚ್ಚೋದಾಗಿರ್ಬೋದು, ರಾಯರಿಗೆ ತಿಲಕ ಹಚ್ಚೋದ್ರಿಂದ ಹಿಡಿದು ಎಲ್ಲ ಹೊಸ್ದಾಗೇನೆ ಮಾಡಬೇಕು. 11 ದಿವಸಗಳ ಕಾಲ ಇದನ್ನ ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡಬೇಕು. ಆವಾಗಲೇ ಹೇಳ್ದಂಗೆ ಆಗಿಲ್ಲ ಅಂದರೆ ತಿಂಡಿ ತಿನ್ನೋದಕ್ಕಿಂತ ಮುಂಚೆ ಅಂದರೆ ಒಂದು 8 ಗಂಟೆ ಒಳಗಡೆ ಆದರೂ ಇದನ್ನ ಕಂಪ್ಲೀಟ್ ಮಾಡೋದಕ್ಕೆ ನೋಡಿ. ಅಂದರೆ ಪ್ರತಿ ದಿವಸನೂ ಒಂದೇ ಟೈಮ್ನ ಮೇಂಟೈನ್ ಮಾಡಬೇಕು. ನೀವು 6 ಗಂಟೆಗೆ ಕಟ್ತಿದ್ದೀರಾ ಫಸ್ಟ್ ದಿವಸ ಅಂದರೆ 11 ದಿವಸಗಳ ಕಾಲನೂ ಕೂಡ ನೀವು 6 ಗಂಟೆಗೆ ಇದನ್ನ ಕಟ್ಟಿ ಇಟ್ಟು ನೀವು ಪೂಜೆನ ಕಂಪ್ಲೀಟ್ ಮಾಡಬೇಕು. ಇದನ್ನು ತಲೇಲಿ ಇಟ್ಕೊಂಡು ಬಿಡಿ. ಈ ಥರ ಆಗುತ್ತೆ ಅಂತ ಅನ್ನೋರು ನಾನು ಮಾಡ್ತೀನಿ, ಏನೂ ತೊಂದರೆ ಆದರೂ ನಾನು ಬಿಡೋದಿಲ್ಲ, ನಾನು ಮಾಡೇ ಮಾಡ್ತೀನಿ ಅಂತ ಗಟ್ಟಿ ನಿರ್ಧಾರ ಇರೋರು ಮಾತ್ರ ಸ್ಟಾರ್ಟ್ ಮಾಡಿ. ಸುಮ್ಮನೆ ಮಾಡ್ತೀವಿ ಅನ್ನೋದು ಒಂದೊಂದು ದಿವಸ ಒಂದೊಂದು ಥರ ಮಾಡಿಬಿಟ್ಟು ಆಮೇಲೆ ನನಗೇನು ಫಲನೇ ಸಿಗ್ಲಿಲ್ಲ, ಯಾವುದೇ ರೀತಿ ಸೂಚನೆನೇ ಕೊಡ್ತಾ ಇಲ್ವಲ್ಲ, ಆದಷ್ಟು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಇದ್ದೀನಿ. ಮತ್ತು ಅದು ವ್ರತದ ಗಂಟನ್ನ ಏನು ಮಾಡಬೇಕು ಅಂತಲೂ ಕೇಳ್ಬೋದು. ಅದನ್ನು ನೀವು 11 ವ್ರತದ ಗಂಟನ್ನ ದಿನಕ್ಕೆ ಒಂದೊಂದು ನೀವು ಕಟ್ಟಬೇಕು. ಒಂದು ದಿವಸ ಕಟ್ಬಿಟ್ಟು 11 ದಿವಸ ಪೂಜೆ ಮಾಡೋದಿಲ್ಲ. ಗುರುವಾರ ಒಂದು, ಶುಕ್ರವಾರ 2, ಶನಿವಾರ 3, ಆ ಥರ ಒಂದು ದಿವ್ಸಕ್ಕೊಂದು ಒಂದು ದಿವ್ಸಕ್ಕೊಂದು 11 ದಿವಸ 11 ಮುಡಿಪನ್ನ ನೀವು ಕಟ್ಟಬೇಕು. ಅದನ್ನು ಒಂದು ಬೌಲಲ್ಲೋ ಅಥವಾ ಒಂದು ತಟ್ಟೆಲೋ ಹಾಕಿ ರಾಯರು ಮುಂದೆನೇ ಇಟ್ಬಿಡಿ. ರಾಯರಿಗೇ ಪೂಜೆ ಮಾಡ್ಬೇಕಾದ್ರೆ ಅದಕ್ಕೂ ಪೂಜೆ ಮಾಡಿ. ನಿಮ್ಗೆ ಯಾವಾಗ ಮಂತ್ರಾಲಯಕ್ಕೆ ಹೋಗಬೇಕು ಅಂತ ಅನಿಸುತ್ತೆ, ಯಾವಾಗಲಾದ್ರು ಹೋದಾಗಾದರೂ ಆ ಗಂಟಲ್ಲಿರುವಂಥ ದುಡ್ಡನ್ನ ನೀವು ಗಂಟನ್ನ ಬಿಚ್ಚಿ ಮಂತ್ರಾಲಯಕ್ಕೆ ತಗೊಂಡೋಗಿ ಬಿಚ್ಚಿಬಿಟ್ಟು ಅಲ್ಲಿ ಉಂಡಿಗೆ ಹಾಕ್ಬಿಟ್ಟು ಬರಬೇಕು ರಾಯರ ಬಳಿಗೆ. ಇಲ್ಲಾಂದರೆ ನೀವು ಸಂಕಲ್ಪ ಮಾಡೋದಕ್ಕಿಂತ ಮುಂಚೆನೇ ರಾಯರೇ ಸಂಕಲ್ಪ ಮಾಡಿದ್ರೆ ನಾನು ನಿಮ್ಮ ದರ್ಶನಕ್ಕೆ ಮಂತ್ರಾಲಯಕ್ಕೆ ಬರ್ತೀನಿ ತಂದೆ, ನಿಮ್ಮನ್ನ ದರ್ಶನ ಮಾಡೋದಕ್ಕೆ ಆವಾಗಲೇ ಕಾಣಿಕೆನ ನಿಮ್ಮ ಉಂಡಿಗೆ ಹಾಕ್ತಾಯಿದ್ದೀನಿ ನನ್ನಪ್ಪ ಅಂತ ಕೇಳಿಕೊಂಡು ಪೂಜೆನ ಸ್ಟಾರ್ಟ್ ಮಾಡಿ. ಆವಾಗ ರಾಯರು ದಾರಿ ತೋರಿಸೇ ತೋರಿಸ್ತಾರೆ, ಆದಷ್ಟು ಬೇಗ ನಿಮಗೆ ಫಲನ ಕೊಟ್ಟೇ ಕೊಡ್ತಾರೆ. ಕೆಲವೊಬ್ರಿಗೆ ಡೌಟ್ಸ್ ಇರುತ್ತೆ ಅಥವಾ ಸ್ಟೂಡೆಂಟ್ಗಳಿರ್ತೀರಲ್ಲ, ಹಾಸ್ಟೆಲ್ ಇರ್ತೀರ, ಅವ್ರ ಹತ್ರ ರಾಯರ ಫೋಟೋ ಆಗಿರ್ಬೋದು, ವಿಗ್ರಹ ಆಗಿರ್ಬೋದು ಏನೂ ಇರೋದಿಲ್ಲ. ಅಂಥವ್ರು ಏನು ಮಾಡಬೇಕು ಅಂತ ಅನ್ನೋದಾದರೆ ಅದಕ್ಕೂ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ರಾಯರು ನಮ್ಮ ಮನಸ್ಸಲ್ಲೇ ನೆನೆಸ್ಕೊಂಡು ನೀವು ಆ ಮುಡಿಪನ ಕಟ್ಬೋದು. ಇಲ್ಲ ನೀವು ಫೋನಲ್ಲಿ ರಾಯರ ಫೋಟೋ ಅಂತ ಇರುತ್ತಲ್ವ, ರಾಯರು ಭಕ್ತರಾದ್ಮೇಲೆ ಆ ಫೋಟೋನ ಇಟ್ಕೊಂಡು ನೀವು ಫೋನಲ್ಲಿ ಫೋಟೋನ ತೆಗೆದು ಇಟ್ಕೊಂಡು ಮುಡಿಪು ಕಟ್ಟಬೇಕಾದ್ರೆ ರಾಯರನ್ನ ನೋಡಿಕೊಂಡು ನೀವು ಮುಡಿಪು ಕಟ್ಟಿ ಬೇಕಾದ್ರೆ ನೀವು ಆವಾಗಲೇ ರಾಯರ ಫೋಟೋ ಇಟ್ಟೆ ನೀವು ಪೂಜೆನ ಮಾಡ್ಬೋದು ಫೋನ್ ಮೂಲಕನೂ. ಅದು ಆಗುತ್ತೆ. ನಿಮಗೆ ಅಷ್ಟಾಗಲಿಲ್ಲ, ಆ ಥರ ಸಾಧ್ಯ ಆಗಿಲ್ಲ ಅಂದರೆ ರಾಯರನ್ನ ನೆನೆಸ್ಕೊಂಡು ನೀವು ಆ ಮುಡಿಪನ್ನ ಕಟ್ಟಿ 11 ಮುಡಿಪನ್ನ ಕಟ್ಟಿ ನೀವು ಇಟ್ಟು. ನಾವು ಒಬ್ರೊಬ್ರು ಅಂತಾರೆ ನಮ್ಮ ಊರಲ್ಲಿ ನಾವಿರೋ ಕಡೆ ರಾಯರು ಮಠ ಇಲ್ಲ, ನಾವು ರಾಯರ ದರ್ಶನ ಪಡೆಯೋದಕ್ಕೆ ಸಾಧ್ಯ ಇಲ್ಲ, ನಾವೇನು ಮಾಡಬೇಕು ಅನ್ನೋರು, ಅದು ತೊಂದರೆ ಇಲ್ಲ, ಇದ್ದರೆ ಹೋಗ್ಬಿಟ್ಟು ಬನ್ನಿ, ಇಲ್ಲ ಅಂದರೆ ಅದೇನು ಮಾಡೋಕ್ಕಾಗೋದಿಲ್ಲ ಅಲ್ವಾ, ಅದು ರಾಯರಿಗೆ ಗೊತ್ತಿರೋ ಅಂಥದ್ದು. ಈ ಥರ ಆಗೋದೇ ಇಲ್ಲ ಅನ್ನೋ ರೀಸನ್ ಇರುತ್ತಲ್ಲ, ಅದರಿಂದ ಯಾವುದೇ ರೀತಿ ತೊಂದರೆ ನಮ್ಗೆ ಆಗೋದಿಲ್ಲ. ಆಗುತ್ತೆ ಅಂತ ಅಂದರೂ ಕೂಡ ನೀವು ಸುಮ್ಮನೆ ಹೋಗ್ಬೇಕಾ ಬೇಡವಾ, ಹೋಗದೇ ಇದ್ರೂ ನಡೆಯುತ್ತೆ ಬಿಡು ಅನ್ನೋ ರೀತಿ ನಾವು ಎರಡೆರಡು ಮನಸ್ಸನ್ನ ಮಾಡ್ತೀವಿ ನೋಡಿ. ಆ ಥರ ಮಾಡೋದ್ರಿಂದ ಅಂತೂ ಯಾವುದೇ ರೀತಿ ನಮಗೆ ಪ್ರಯೋಜನ ಸಿಗೋದಿಲ್ಲ. ಅದು ರಾಯರು ಗೊತ್ತಿರುತ್ತಲ್ವ ನಾವೇನೇ ಮಾಡಿದ್ರು ಕೂಡ. ಅಂಥವ್ರು ನಿಮ್ಮ ಊರುಗಳಲ್ಲಿ ದೇವಸ್ಥಾನ ಮಠ ಇಲ್ಲ ಅಂತ ಅಂದರೂ ತೊಂದರೆ ಇಲ್ಲ, ಮನೇಲೇ ನೀವು ಭಕ್ತಿಯಿಂದ ಮಡಿಯಿಂದ ಪೂಜೆನ ಮಾಡಿ ಈ ವ್ರತನ ಸ್ಟಾರ್ಟ್ ಮಾಡಿ ಕಂಪ್ಲೀಟ್ ಮಾಡಿ. ಇದೆಲ್ಲ ನಿಮ್ಮದು ವ್ರತ ಏನಿದೆ ಕಂಪ್ಲೀಟ್ ಆದಮೇಲೆ ನಿಮ್ಮ ಬೇಡಿಕೆ ಈಡೇರಿದ್ದೇ ಆದರೆ ರಾಯರು ದರ್ಶನ ಪಡೆಯೋಕ್ಕೆ ಮಂತ್ರಾಲಯಕ್ಕೆ ಹೋಗ್ಬಿಟ್ಟು ಬನ್ನಿ. ಅದೆಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ಹೋಗ್ಬಿಟ್ಟು ಬನ್ನಿ. ಅಂದರೆ ನೀವು ಹೋಗಬೇಕು ಅಂದ್ಕೊಂಡಾಗ ರಾಯರು ಕರ್ಸ್ಕೊಳ್ಳಲ್ಲ, ರಾಯರು ನಮ್ಮನ್ನ ನೋಡಬೇಕು ಅಂದಾಗ ಮಾತ್ರನೇ ಅವ್ರು ಕರ್ಸ್ಕೊಳ್ಳೋದು. ಹೇಳೋದಕ್ಕಾಗಲ್ಲ, ನೀವು ವ್ರತ ಸ್ಟಾರ್ಟ್ ಮಾಡಿ ಕಂಪ್ಲೀಟ್ ಆಗೋಷ್ಟರಲ್ಲೇ ಅವರು ನಿಮ್ಮನ್ನ ದರ್ಶನ ಕರ್ಸ್ಕೊಂಡು ಕರ್ಸ್ಕೊಬೋದು, ಅದು ಹೇಳೋದಕ್ಕೆ ಬರೋದಿಲ್ಲ. ನೀವು ಮಂತ್ರಾಲಯಕ್ಕೆ ಹೋದಾಗಲೇ ಈ ಗಂಟಲ್ಲಿರುವಂಥ ದುಡ್ಡನ್ನ ಬಿಚ್ಚಿ ನೀವು ಉಂಡಿಗೆ ಹಾಕ್ಬಿಟ್ಟು ಬರಬೇಕು. ಇದನ್ನು ತಲೆಯಲ್ಲಿ ಇಟ್ಕೊಂಬಿಡಿ. ಇದಿಷ್ಟು ನನ್ನ ರಾಯರು ಬಗೆಗಿನ ಮಾಹಿತಿ. ಈ ಥರ ನೀವು ವ್ರತನ ಮಾಡಿದ್ದೇ ಆದರೆ ಅತಿ ಶೀಘ್ರದಲ್ಲೇ ನಿಮಗೆ ಫಲ ಸಿಕ್ಕೇ ಸಿಗುತ್ತೆ. ರಾಯರಲ್ಲಿ ನಂಬಿಕೆನ ಇಡಿ, ಯಾವತ್ತೂ ಕೂಡ ನಂಬಿಕೆನ ಕಳ್ಕೊಳ್ಳೋಕ್ಕೆ ಹೋಗಬೇಡಿ. ನಂಬಿಕೆ ಅಂದ್ರೇ ರಾಯರು ಅಷ್ಟೇ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you for watching.